ಸಂಗೃಭಾಯಾಂ ಮಹಾಹಸ್ತೆ ದಕ್ಷಿಣೇನ ವಿದ್ಮಾ ಪರದಕ್ಷಿಣೇನ ವಿಸವ್ಯೇನ ಪ್ರಮೃಶ ರಣಂ ರಣಕೃತ್ಸತ್ಯಶುಷ್ಮಾ ಭಕ್ತೆ ಚಿರಾವಜಾರಾಯೇ ಅಸ್ಮಾನ್ ಗಣಾನಾಂ ತ್ವಾ ಗಣಪತಿಗುಂ ಭವಾಮಹೇ ಕವಿಂ ಕವಿ ಉಷತೀರ್ವ ಮಾತರಃ ತಸ್ಮಾಹರಂಗಮಾಮವೋ ಯಸ್ತಕ್ಷಯಾಯ ಜನ್ಮತಾಂ ಆಪೋ ಜನಯತಾ ಜನಃ. ಔಪಚಾರಿಕ ಸ್ನಾನಂ ಸಮರ್ಪಯಾಮಿ. ಮಹಾಗಣಪತೇ ನಮಃ. ಔಪಚಾರಿಕ ಸ್ನಾನಾಂಗ ವಸ್ತ್ರಾರ್ಥೆ ಅಕ್ಷತಾनं ಸಮರ್ಪಯಾಮಿ. ಉಪವೇತಾರ್ಥೆ ಸರ್ವಾಣಿ ರೂಪಾಣಿ ವಿಚಿತ್ರವೀರಃ ನಾಮಾನಿ ಕೃತ್ವಾ ವಿವಿಧಂ
Hello, check, hello, hello.
ವೇದೋತ್ತರಮಂತ್ರಪುಷ್ಪಾಣಿ ಸಮರ್ಪಯಾಮಿ. ಮಹಾಗಣಪತೇ ನಮಃ. ಪ್ರಸಾದ ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯೇ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಹೇಳಿಲ್ವಾ? ಹೇಳಿದ ಮಾತು ಕೇಳಬೇಕು.
ಇವನು ಇವಂದೇ ಬರ್ತಾ ಇಲ್ಲ ಬೆನ್ನು.
ಪುರುಷಃ
ಇವ್ರು ಬೇರೆ ಇಂಟರ್ನ್ಯಾಷನಲ್ ಫೋಟೋಗ್ರಾಫರ್ ಬೇರೆ ಒಳ.
ಹೇಳಿದ ಮಾತು ಕೇಳಬೇಕಾ? ಕೇಳಲ್ಲ. ನೀನು ತಗೊಂಡಿರೋ
ಪುರುಷೇಣ ಹವಿಷಾಃ ದೇವಾಯಜ್ಞಮತತ್ಪತಾಂ ಗ್ರೀಷ್ಮತ್ವಶರದ್ಭಿः ಸಪ್ತಾಸ್ಯಾಸತ್ಪ್ರಜಯಃ ಸಪ್ತ ಸಮಿತಕೃತಾಃ ದೇವಾಯ ಯಜ್ಞಂ ತತ್ವಾನಾಃ ಅವರ್ಯಂ ಪುರುಷಂ ಪಶುಂ ತೈಯಜ್ಞಂ ಪರಿಶಿಷ್ಯೌ ಪುರುಷಂ ಜಾತಮತ್ಯತಃ.
ಹೇಳಪ್ಪ.
ಹೇಳಿ ನೋಡೋಣ, ಪೂಜೆ ಮಾಡೋದು ಹೆಂಗೆ ಹೇಳಿ.
ಓಂ ಧ್ರುವಂತೆ ರಾಜ ವರ್ಣೋ ಧ್ರುವಂತೆ ಬೃಹಸ್ಪತಿಃ ಧ್ರುವಂದೇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ. ಶುಭಮುಹೂರ್ತೋಸ್ತು.
ಸರ್ ಹಾಗೆ ನಿಂತ್ಕೊಳ್ಳಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ಬರಲ್ಲ ಅಲ್ಲ, ತಗೊಂಡ್ಬಿಡ್ತೀವಿ ಇರೋಣ, ಹೋಗ್ಬಿಡ್ತೀವಿ. ಹಾಗೆ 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 ಸರ್, ವೈಟ್ ಬರ್ತಾ ಇದೀವಿ ಸರ್. ಹಾಗೆ ಹಾಗೆ ಒಂದೇ ಸರಿ, ಇವ್ರು ಬರೋಕೆ ಹೇಳ್ಬಿಡೋಣ. ಕೆಲಸ ಮಾಡೋಣ, ಇಲ್ಲಿ ತಗೊಂಡ್ಬಿಡ್ತೀವಿ. ಹಾಗೆ ಹೋಯ್ತು ಸರ್, ಒಂದೇ ನಿಮಿಷ. ಹಾಗೆ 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 ಬಿಟ್ಬಿಡ್ರ ಬಿಟ್ಬಿಡ್ರ ಸರ್, ಹಾಗೆ ಹಾಗೆ ಸರ್ ಬರುತ್ತೆ. ಸರ್ ಇಲ್ಲಿ ನೋಡಿ ಸರ್, ಒಂದು ಸೆಕೆಂಡ್ ಇಲ್ಲಿ ನೋಡಿ.
Okay sir.
Mobile sir, mobile sir,
Mobile mobile
mobile photographer sir,
sir mobile sir.
ಹಾಗೆ ರೀ ಸರ್.
ದಯವಿಟ್ಟು ಎಲ್ಲರೂ ಸಾವಧಾನದಿಂದ ಕೂತ್ಕೋಬೇಕು. ಒಂದು 2 ನಿಮಿಷದ ಕಾರ್ಯಕ್ರಮ. ವಿಗ್ರಹ ಮಾಡಿರೋರು ಕೂಡ ಇಲ್ಲಿದ್ದಾರೆ, ಅವರಿಗೆ.
ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. 125 ವರ್ಷ ಹಂತದಲ್ಲಿ ಇರುವಂತಹ ಬ್ಯಾಂಗ್ಳೂರು ಸಿಟಿ ಇನ್ಸ್ಟಿಟ್ಯೂಟ್ 1902ರಲ್ಲಿ ಸ್ಥಾಪನೆ ಆಗಿರುವಂತಹ ಈ ಒಂದು ಕ್ಲಬ್ಬಲ್ಲಿ 3300 ಜನ ಸದಸ್ಯರಿದ್ದು, 1902ರಲ್ಲಿ ಚಂದ್ರಶೇಖರ್ ಅಯ್ಯರ್, ದಿವಾನ್ ಚಂದ್ರಶೇಖರ್ ಅಯ್ಯರ್ ಅವರು ಈ ಕ್ಲಬ್ಬನ್ನು ಸ್ಥಾಪನೆ ಮಾಡಿರ್ತಾರೆ. ಅಂದು ಈ ಕ್ಲಬ್ಗಾಗಿ ರಾಜರ್ಷಿ nalvadi krishnaraja wodeyar ಅವರು ಈ ಜಾಗವನ್ನು ದೇಣಿಗೆಯಾಗಿ ಕೊಟ್ಟಿರ್ತಾರೆ. ಅದರ ಒಂದು ಸ್ಮರಣೆಯಲ್ಲಿ ನಾವು ಇವತ್ತು ಅವರ ಒಂದು ಪುತ್ಥಳಿಯನ್ನು ನಾವು ಇವತ್ತು ಅನಾವರಣಗೊಳಿಸಿದ್ದೀವಿ. ಯಾಕೆಂತೇಳಿದ್ರೆ ಮುಂದಿನ ಪೀಳಿಗೆಗೆ ಈ ದಾನಿಗಳು ಯಾರು, ಯಾರು ಕೊಟ್ಟರು, ಏನು ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಅದನ್ನು ಯಾವತ್ತೇ ಆಗಲಿ ಇಲ್ಲಿ ಬಂದಿದ್ದ ತಕ್ಷಣ ಅದಕ್ಕೆ ಅದ್ರ ಮೇಲೆ ಏನೇನೋ ಹಾಕ್ಸಿಲ್ಲ, ಈ ಜಾಗವನ್ನು ದೇಣಿಗೆ ಕೊಟ್ಟಿರೋದಾರ ಅಂತ ಹಾಕಿಸಿದ್ದೀವಿ. ಯಾಕೆಂತೇಳಿದರೆ ಅದು ನೋಡಿದ ತಕ್ಷಣ ಈಗ ಬ್ಯಾಂಗ್ಳೂರು ಸಿಟಿ ಅಂದರೆ ಎಷ್ಟೋ ಕಾಸ್ಮೋಪಾಲಿಟನ್ ಆಗಿ ಯಾರ್ಯಾರೋ ಬಂದು ಇಲ್ಲಿ ಸೇರ್ತಾ ಇದ್ದಾರೆ, ಅವರಿಗೆ ಇದರದ್ದು ಮಹತ್ವನೇ ಗೊತ್ತಿರಲ್ಲ. ಅದು ಒಂದು ಯಾವತ್ತಿಗೂ ಜ್ಞಾಪಕ ಇರುವಂಗೆ ಇದೊಂದು ಪುತ್ಥಳಿಯನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಮಾಜಿ ಅಧ್ಯಕ್ಷರುಗಳು ಪಾಲ್ಗೊಂಡಿರ್ತಾರೆ. ಹಾಗೂ ಈ ಒಂದು ಶಿಲ್ಪವನ್ನು ಬಾದಲ್ ಅಂಥೇಳಿ ಒಂದು ಒಳ್ಳೆ ಸುಪ್ರಸಿದ್ಧ ಕಲಾಕಾರರವರು ಅವರ ಒಂದು ನೇತೃತ್ವದಲ್ಲಿ ಇದನ್ನು ಮಾಡಿರ್ತಾರೆ. ತುಂಬ ಅಚ್ಚುಕಟ್ಟಾಗಿ ಬಂದಿರ್ತದೆ. ಇಷ್ಟರಲ್ಲೇ ಈವನ್ ಮಹಾರಾಣಿ ನಮ್ಮ pramoda devi ಕೂಡ ಬಂದು ಇದರ ಒಂದು ಚಿತ್ರವನ್ನು ನಾನು ತಗೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ಅವರು ಬರೋ ಸಾಧ್ಯತೆ ಇದೆ. ಈ ಎರಡು ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.